ದುರ್ದೈವ ಯಾಕೆ ಶಿವಾನಂದ ಪಾಟೀಲರು ಆತ್ಮಹತ್ಯೆ, ರೈತರ ಆತ್ಮಹತ್ಯೆ ಬಗ್ಗೆನೂ ಮಾತಾಡಿದ್ರು ಹಿಂದೆ.
ಹಿಂದೆ
ಇವತ್ತು ಬರಗಾಲ ಬಯಸ್ತಾರಂದ್ರೆ ಬಹಳ ಇನ್ನು ಯಾವ ರೀತಿ ಖಂಡನೆ ಮಾಡ್ಬೇಕು ಗೊತ್ತಿಲ್ಲ. ಈ ರೀತಿ ಒಬ್ಬ ಜವಾಬ್ದಾರಿಯುತ ಮಂತ್ರಿಗಳು, ಅದರ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಚಿವರವರು, ಮತ್ತು ರೈತರ ಬಗ್ಗೆ ಎಷ್ಟು ಹಗುರವಾಗಿ, ಯಾರೂ ದೇಶದಲ್ಲಿರುವಂಥ ಅನ್ನದಾತ ಬರಗಾಲ ಬರಲಿ ಅಂತ ಯಾರೂ ಬಯಸೋದಿಲ್ಲ. ಯಾರು ಬಯಸ್ತಾರಂದ್ರೆ ಅವ್ರೊಬ್ಬರೇ ಬಯಸ್ಲಾಕತ್ತಾರೆ. ಯಾಕಂದ್ರೆ ಬರಗಾಲ ಬರಲಿ ಅಂತ ಯಾಕೆ ಬಯಸ್ತಾರೆ ಕೆಲವು ಮಂದಿ ಅಂದ್ರೆ, ಅವ್ರ ಬ್ಯಾಂಕಿನ ಸಾಲ ಮನ್ನಾ ಆಗ್ತದೆ. ಕೆಲವೊಂದು ಏನು ತಾವೇ ತೊಗೊಂಡ್ಕೊಂಡು ಮನ್ನಾ ಆಗಿದ್ದನ್ನು ತಾವು ಮನ್ನಾ ಮಾಡ್ಕೊಳಕ್ಕೆ ಅನುಕೂಲ ಆಗ್ತದೆ, ಅವರಿಗೆ ಭಾಳ ಖುಷಿ ಇರ್ತದೆ. ಅದ್ರಾಗ ವಿಶೇಷವಾಗಿ DCC ಬ್ಯಾಂಕ್ನವ್ರು ಭಾಳ ಖುಷಿ. ಯಾಕಂದ್ರೆ ಸರ್ಕಾರಗಳು ಏನು ಮಾಡ್ತಾವು, DCC ಬ್ಯಾಂಕಿಗೆ ಇದ್ದಂಥ ರೈತರದ್ದು ಅಷ್ಟೇ ಸಾಲ ಮನ್ನಾ ಮಾಡ್ತಾವೆ.
ಸರ್ಕಾರ
ಅದೇ DCC ಬ್ಯಾಂಕೇ ರೀ, ಮತ್ತೆ ಯಾವ ಸಹಕಾರ ಬ್ಯಾಂಕಿಂದು ಮಾಡೋದಿಲ್ಲ ಅವರು. DCC bank ಹಳ್ಳಿಯಲ್ಲಿರುವಂಥ ಸೊಸೈಟಿಗಳು ಅಂದ್ರೇನು DCC ಬ್ಯಾಂಕಿನ ಅಂಡರ್ನಾಗ ಇರುವಂಥವು. ಅದು ಮಾಡೋದ್ರಿಂದ ಇವ್ರು ಏನು ಬೇನಾಮಿ ಸಾಲ ತೊಗೊಂಡಿರ್ತಾರೆ ಅವೆಲ್ಲ ಮನ್ನಾ ಆಗ್ತಾವೆ. ಅದಕ್ಕೆ ಬರಗಾಲ ಬಯಸೋರು ಅವರು ಹೊರತು ರೈತರಲ್ಲ.
ರೈತರ ಬಗ್ಗೆ ನನಗೆ ಗೌರವ ಇದೆ, ಆದ್ರೆ ಕೇಂದ್ರ ಸರ್ಕಾರದವರು
ಏನೇ ರೈತರ ಬಗ್ಗೆ ಗೌರವ ಐತಿ, ಆದ್ರೆ ರೈತರು ಬರಗಾಲ ಬಯಸ್ತಾರ, ಆತ್ಮಹತ್ಯೆ 5 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಆತ್ಮಹತ್ಯೆ ಮಾಡ್ಕೋತಾರೆ. ಇವಕ್ಕೆ ರೈತರ ಗೌರವ ಆಯಿತೋ ಏನೈತೆ ಅನ್ನೋದು ನಾಡಿನ ಜನ ಇವತ್ತು ಮುಖ್ಯಮಂತ್ರಿಗಳು ಇಂಥ ಸಚಿವರಿಗೆ ಕರೆದು ಎಚ್ಚರಿಕೆ ಕೊಡಬೇಕು, ಈ ರೀತಿ ಹೇಳಿಕೆ ಕೊಡಬಾರ್ದು, ಕೊಟ್ಟರೆ ಕ್ರಮ ತಗೋತೀನಿ ಅಂತ. ಸಿದ್ದರಾಮಯ್ಯನವ್ರಿಗೆ ಏನಾರ ಬಹುಶಃ ಅವ್ರು ಸಿದ್ದರಾಮಯ್ಯವ್ರ ಕಂಟ್ರೋಲ್ನಾಗಿಲ್ಲ, ಅವರು DK Shivakumar ಅವ್ರ ಕಂಟ್ರೋಲ್ನಾಗ ಅದಾರ.
ಸಚಿವ ಸಂಪುಟ ಕಂಟ್ರೋಲ್ ಇಲ್ಲ ಅಂತೀರಿ
ಇಲ್ಲ, ಸಿದ್ದರಾಮಯ್ಯನವ್ರು ಏನಾಗ್ಯಾವ, ಎರಡು ಗುಂಪು ಅದಾವ. ಒಂದು DK Shivakumar team ಇದೆ, ಒಂದು ಸಿದ್ದರಾಮಯ್ಯ ಅವ್ರದ್ದು. MB ಪಾಟೀಲರು ಸಿದ್ದರಾಮಯ್ಯ ಟೀಮು, ಈ ಶಿವಾನಂದ ಪಾಟೀಲು DK Shivakumar. ಇವ್ರಿಗೆ ಅವ್ರು ತೆಗೆದಾಗೋದಿಲ್ಲ, ಅವ್ರಿಗೆ ಇವ್ರು ತೆಗೆದಾಗೋದು. ಇವರಿಬ್ಬರ ಒಂದೇನು ಜಗಳಿದೆ. ಈ ರೀತಿ ಆಡಳಿತದಲ್ಲಿ ಸಚಿವರು ಬೇಕಾಬಿಟ್ಟಿಯಾಗಿ ಹೇಳಿಕೆ ಕೊಡಲಿಕ್ಕೆ ಈ ರೀತಿಯ ಒಂದು ಅವ್ರಿಗೆ ಧೈರ್ಯ ಇರುವುದೇ ಅವ್ರ ಹಿಂದೆ ಒಬ್ಬ ಗಾಡ್ ಫಾದರ್ ಅಂತ ಹೇಳಿ.
ಸರ್? ಈಗ ಟಿಪ್ಪು ಸುಲ್ತಾನ್ ವಿಚಾರದಲ್ಲಿ ನೀವು ಟಿಪ್ಪು ಎರಡನೇ ಟಿಪ್ಪು CM ಅಂತ ಹೇಳ್ತೀರಿ, MB ಪಾಟೀಲರು ಯತ್ನಾಳ್ ಅವರೇ ಮೂರನೇ ಟಿಪ್ಪು ಅಂತ.
ಅವರು ನಾಲ್ಕನೇ ಟಿಪ್ಪು ಕಾಣಿಸ್ತೈತೆ.
ಹಿಜಾಬ್ ವಿಚಾರದಾಗ ಯೂಟರ್ನ್ ಯಾಕೆ ಹೊಡೆದ್ರಂತ ಸಿದ್ದರಾಮಯ್ಯ ಹಿಜಾಬ್ ವಿಚಾರದಲ್ಲಿ?
ನೋಡ್ರಿ, ಅದು ಕೋರ್ಟ್ನಾಗ ಭಾಳ ಸ್ಪಷ್ಟ ಐತಿ. ಅದು ಕಡ್ಡಾಯವಾಗಿ ಧರ್ಮದ ಒಂದು ವಸ್ತ್ರ ಅಲ್ಲ. ಯಾವುದೇ ಶಾಲಾ ಕಾಲೇಜುಗಳು ತಮ್ಮ ಶಾಲೆಯ ಏನು ಒಂದು ವಸ್ತ್ರ ನೀತಿಯನ್ನು ಮಾಡ್ತಾರೆ, ಡ್ರೆಸ್ ಕೋಡ್ ಏನು ಮಾಡ್ತಾರೆ, ಅದ್ರಂಗೆ ನಡಿಬೇಕಂತೇಳಿ ಸುಪ್ರೀಂ ಕೋರ್ಟ್ ಸಹಿತ ಹೇಳೈತಿ. ಅವ್ರಿಗೆ ಒಬ್ಬ ನ್ಯಾಯಾಧೀಶ, ಅವರು ನ್ಯಾಯವಾದಿಗಳೇ, ವಕೀಲರದಾರ ಸಿದ್ದರಾಮಯ್ಯನವರು. ಏನೋ ತುಷ್ಟೀಕರಣ ಮಾಡ್ಲಕ್ಕೆ ಹೋಗಿ ಸಿಗಬಿದ್ರು, ಈಗ ಅದರಿಂದ ಹೊಳ್ಳಿ ಬಂದರು.
ಈಗ
ಇಲ್ಲ ಅಂದರೆ ಅವರು ಇದ್ರದ್ದು ಭಾರಿ ಬೆಲೆಯನ್ನು ನಾಳೆ ಲೋಕಸಭೆದಾಗ ತೆತ್ತಾರೆ, ನೋಡ್ತಾ ಇರ್ರಿ. ಈ ರೀತಿ ಮಕ್ಕಳಲ್ಲಿ ಭೇದ ಭಾವ ಮಾಡೋಂಥದ್ದು ಯಾವುದೇ ಪಕ್ಷ ಇರಲಿ ಮಾಡಬಾರ್ದು. ಅದನ್ನು ಸಿದ್ದರಾಮಯ್ಯನವ್ರು ಇನ್ನಾದರೂ ಜವಾಬ್ದಾರಿಯುತವಾಗಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಹೇಳಿಕೆ ಕೊಡಲಿ.
ಈ ಹಿಂದೆ ಕೋಮು ಸೌಹಾರ್ದತೆಯಿಂದ ಪರಸ್ಪರ ವಿಶ್ವಾಸದಿಂದ ಇದು ನಡೀತಾ ಇತ್ತು ಹಿಜಾಬ್ ಅನ್ನೋದು. ಆದ್ರೆ ಅದನ್ನೇ ಬಿಜೆಪಿ ಅವರು ಕದಡಿಸ್ಬಿಟ್ರು ಅಂತ ಕಾಂಗ್ರೆಸ್ ಅವರು ಆರೋಪ.
ಇಲ್ಲ ಇಲ್ಲ ಇಲ್ಲ, ನಾವೇನು ಕದಡಿಸಿಲ್ಲ. ಡ್ರೆಸ್ ಕೋಡ್ ಏನಿದೆ ಅದನ್ನು ಮೇಂಟೈನ್ ಮಾಡತ್ತೆ ಹೇಳಿದ್ ಬಿಟ್ಟರೆ BJP ಏನೂ ಅದರಲ್ಲಿ ಕೈ ಹಾಕಿಲ್ಲ. ನಿಮ್ಮ ನಿಮ್ಮ ಶಾಲೆಯ ಡ್ರೆಸ್ ಕೋಡು ನಿಮಗೆ ಸ್ವತಂತ್ರ ಅದಿರಿ. ನೀವು ಯಾವ ಡ್ರೆಸ್ ಕೋಡನ್ನು ನೀವು ಒಂದು ನಿರ್ಣಯ ತೊಗೊಂಡಿರ್ತೀರಿ, ಅದಕ್ಕೆ ನೀವು ಬದ್ಧರಾಗಿರ್ರಿ ಅಂತ ಇಷ್ಟು ಇಟ್ಬಿಟ್ರೆ ನಾವು ಇದೇ ಇದೇ ರೀತಿ ಡ್ರೆಸ್ ಇರ್ಬೇಕು ಅಂತೇಳಿ ಎಲ್ಲಿಯೂ ಒಂದು ಸರ್ಕಾರ ಅದರಲ್ಲಿ ಹಸ್ತಕ್ಷೇಪ, ನಮ್ಮ ಹಿಂದೆ BJP ಸರ್ಕಾರದಲ್ಲಿ ಎಲ್ಲೂ ಹಸ್ತಕ್ಷೇಪ ಇಡೀ ದೇಶನಾಗೇ ಇದೆ. ಕರ್ನಾಟಕದಲ್ಲಿ ಯಾಕಿದು ಈ ವಿಷಯ ದೇಶನಾಗ ಎಲ್ಲೂ ಇಲ್ಲ. ಕರ್ನಾಟಕ ಬಿಟ್ಟರೆ ಎಲ್ಲೇ ಐತ್ರಿ ಇದು? ಎಲ್ಲೂ ಇಲ್ಲ. ಇವ್ರು ತೆಗೆದಿದ್ದು
ಕಾಂಗ್ರೆಸ್ಸಿಗೆ ಮುಳುವಾಗತ್ತೆ ಅಂತೀರಿ ಲೋಕಸಭಾ ಚುನಾವಣೆ.
ನಿಶ್ಚಿತವಾಗಿ. ಈ ರೀತಿ ಕೋಮು ಆಧಾರದ ಮೇಲೆ ನೀವು ಮಕ್ಕಳನ್ನು ಒಡೆಯುವಂಥದ್ದು. ಈಗ ನೀವು ಮಕ್ಕಳಿಗೆ ಪ್ರವಾಸ ಅಂತ ಇರ್ತೀರಿ, ಬರೀ ದಲಿತರು ಹಿಂದುಳಿದವ್ರಿಗೆ ಎಲ್ಲ ಮಕ್ಕಳು ಬಡವರು ಎಲ್ಲ ಮಕ್ಕಳಿಗೂ ಕಳಿಸ್ಬೇಕಲ್ಲ, ಅಂದ್ರೆ ಅವ್ರ ಬಳಿ ಪ್ರೀತಿ ವಿಶ್ವಾಸ ಹೆಚ್ಚಾಗ್ತದೆ. ನೀವು ಪ್ರತ್ಯೇಕ ಅವ್ರನ್ನ ಕಳಿಸೋದ್ರಿಂದ ಮತ್ತೆ ನೀವು ಪ್ರತ್ಯೇಕ ಇಡ್ಲಾಕತ್ತೀರ ಅಂತ. ಎಲ್ಲ ಸಮುದಾಯದ ಮಕ್ಕಳು ಕೂಡಿ ಕಲಿಬೇಕು, ಕೂಡಿ ಊಟ ಮಾಡಬೇಕು, ಕೂಡಿ ಆಟಬೇಕು, ಅಂದಾಗನೇ ಸಮಾನತೆ ಬರ್ತದೆ. ಸುಮ್ಮನೆ ಸಮಾನತೆ ಬರ್ತದೆ ಅಂತೇಳಿ ಅವ್ರನ್ನ ಪ್ರತ್ಯೇಕ ಇಡಬಾರ್ದು.
ಇದಕ್ಕೆ ಏಕರೂಪ ನಾಗರಿಕತೆನೇ ಉತ್ತರ ಅಂತೀರಿ.
ಹಾಂ ಹಾಂ ಇದನ್ನು ನಿಶ್ಚಿತವಾಗಿ ನಮ್ಮ ಪ್ರಧಾನಮಂತ್ರಿ ಮೋದಿಯವರು ನಿಶ್ಚಿತವಾಗಿಯೂ 2024ರ ಒಳಗೇ ತರ್ಬೋದು. ನಂತರ ಆದರೂ ಸಮಾನ ನಾಗರಿಕ ಸಂಹಿತೆ ಸುಪ್ರೀಂ ಕೋರ್ಟ್ ಸಹಿತ ಹೇಳಿದೆ, ನಮ್ಮ ದೇಶದಲ್ಲಿ ಸಮಾನ ನಾಗರಿಕ ಸಂಹಿತೆ ತರುವಂಥ ಪ್ರಯತ್ನ ಮಾಡಬೇಕಂತೇಳಿ ಸಲಹೆ ಕೊಟ್ಟಿದೆ. ಅದು ನಿಶ್ಚಿತವಾಗಿ ಹ್ಯಾಂಗೆ ನಾವು ಕಾಶ್ಮೀರ 370 ತೆಗೆದ್ವಿ, ಅಯೋಧ್ಯೆ ರಾಮ ಮಂದಿರ ನಿರ್ಣಯ ತೊಗೊಂಡಿವಿ, ಅದೇ ರೀತಿ ತಲಾಖದಲ್ಲಿ ನಿರ್ಣಯ ತೊಗೊಂಡಿವಿ. ಸಮಾನ ನಾಗರಿಕ ಸಂಹಿತೆ ಎಲ್ಲ ಧರ್ಮದವ್ರಿಗೆ ಅನ್ವಯ ಆಗುವಂಥದ್ದು ಕೆಲವೇ ದಿವಸಗಳಲ್ಲಿ ಭಾರತದಲ್ಲಿ ಜಾರಿ ಆಗ್ತದೆ.
ಸರ್, ಯಡಿಯೂರಪ್ಪನವ್ರು ಹೇಳ್ತಾರೆ, ನಾನೇನು ಯತ್ನಾಳ್ ಅವ್ರ ಬಗ್ಗೆ ಎಲ್ಲೂ ದೂರ ಗೀರು ಕೊಡಕ್ಕೆ ಹೋಗುದಿಲ್ಲ,
ಅವ್ರು ಹಾಗೆ ಹೇಳ್ತಾರೆ, ಅವ್ರು ಏನು ಹೇಳ್ತಿರ್ತಾರೆ ಅದ್ರ ಉಲ್ಟಾ ನಡೆದಿರ್ತೈತೆ ಒಳಗೆ.
ಮೇಲೆ ಹೇಳೋದು ಬೇರೆ.
ಯಡಿಯೂರಪ್ಪ ಅವ್ರ ಮಗ ಏನು ಮಾತಾಡ್ತಾರಲ್ಲ, ಹಿಂದಕ್ಕೆ ಹೇಳಿದ್ದ ವಿಜಯೇಂದ್ರ ಏನು ಹೇಳಿದ್ದ, ಶೋಭಾ ಕರಂದ್ಲಾಜೆ ಅಧ್ಯಕ್ಷ ಆಗಲಿಕ್ಕೆ ಯತ್ನಾಳರು ವಿರೋಧ ಪಕ್ಷನಾಗ ನಮ್ದೇನೂ ತಕರಾರಿಲ್ಲ. ಆಟ್ರಾಗ ಅಲ್ಲಿ ಮ್ಯಾಗ ಹೈಕಮಾಂಡದಾಗ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದಿದ್ರು, ಅದಕ್ಕೆ ಆ ಹೇಳಿಕೆ ಕೊಟ್ಟು. ಇವತ್ತೇನು ಯಡಿಯೂರಪ್ಪ ನೀನು ಹೇಳ್ಯಾರಲ್ಲ, ಈ ಕಂಪ್ಲೇಂಟ್ ಕೊಟ್ಟಾರ ಅವರು ಕೊಟ್ಟಾರ, ಅವ್ರದ್ದು ಏನೂ ನಡೆಯಲಾಗೈತೆ ಅಂತ ಹೇಳಿ ಮುಂದೆ ಮರ್ಯಾದೆ ಹೋಗಬಾರ್ದು, ಮತ್ತೆ ಯತ್ನಾಳ್ ನೋಟಿಸ್ ಕೊಡಲಿಲ್ಲ, ಯತ್ನಾಳ್ ಹೊರಗೆ ಹಾಕಲಿಲ್ಲ, ನಮ್ಮ ಮರ್ಯಾದೆ ಹೋಗಬಾರ್ದಂತ ಅವರು ಇಂಥದ್ರಾಗ ಅವರು ಈ ಕಡೆ ಶಕುನಿ ಇದ್ದಂಗೆ ಅದಾರ ಅವ್ರು.
Yes sir.